ನೋಡಿ, ಎರಡು ಪ್ರಕ್ರಿಯೆ ಪಕ್ಷದಲ್ಲಿ ನಡೀತಾ ಇದೆ. ಸಂಘಟನಾ ಪರ್ವ ಅಂತ ಮತ್ತು ಇನ್ನೊಂದು ಚುನಾವಣೆಯ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಇವೆರಡನ್ನೂ ಸಮನ್ವಯಗೊಳಿಸಿ ಮಂಡಳ ಹಂತ, ಜಿಲ್ಲಾ ಹಂತದಲ್ಲಿ ಮೊದಲನೇ ಹಂತದ ಏನು ಆಗಬೇಕು ಅದರ ಬಗ್ಗೆ ಸಹಮತದೊಂದಿಗೆ ಎಲ್ಲ ಜಿಲ್ಲಾ ಮಟ್ಟದ ನಾಯಕರ ಜೊತೆಗೆ ಚರ್ಚೆ ಮಾಡಿ ಸಹಮತದೊಂದಿಗೆ ಮಾಡಬೇಕು ಅಂತ ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅಬ್ಸರ್ವರ್ ಹೋಗಿ ಅಲ್ಲಿ ಕೂತು ಸಂಬಂಧಪಟ್ಟವ್ರ ಹತ್ರ ಮಾತನಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಬಂದಿದ್ದಾರೆ. ಆ ವಿಚಾರಗಳನ್ನು ನಿನ್ನೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿದೆ. ಮುಂದುವರೆದ ಭಾಗದಲ್ಲಿ ತಾವೆಲ್ಲ ಸೇರಿ ಎಲ್ಲ ಜಿಲ್ಲಾ ನಾಯಕರ ಜೊತೆಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಸಹಮತ ಒಂದು ನಿರ್ಣಯ ಆಗಬೇಕು ಅಂದರೂ ಆ ಪ್ರಕ್ರಿಯೆಗೆ ನಾವು ಇಲ್ಲಿ ಸೇರಿದ್ದೇವೆ ಮುಖ್ಯವಾಗಿ. ಇನ್ನು ಉಳಿದಂತೆ ಈ ರಾಜ್ಯದಲ್ಲಿ BJPನ ಶಕ್ತಿಯುತವಾಗಿ ಕಟ್ಟೋ ಸಲುವಾಗಿ ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸಗಳಿದ್ರೆ ಸರಿಪಡಿಸೋ ಸಲುವಾಗಿ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಒಮ್ಮತವಾಗಿ ಮಾಡ್ತೇವೆ. ನಾವು BJPಯ ಪರವಾಗಿರುವವರು, BJPನ ಶಕ್ತಿಗೊಳಿಸುವಂಥ ಸಲುವಾಗಿರೋರು. ಹೀಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ಪ್ರಕ್ರಿಯೆಗೆ ನಾವು ಮುಂದೆ ಕೈ ಹಾಕಿದ್ದೇವೆ.
ಸರ್, ತಾವು ಕೋರ್ ಕಮಿಟಿ ಸದಸ್ಯರಾಗಿ ನಿನ್ನೆ ಎರಡು ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಸರ್. ಒಂದ್ ಕಡೆ ರಾಮುಲು ಅವರ ವಿಚಾರ, ಮತ್ತೊಂದ್ ಕಡೆ ಸಿಟಿ ರವಿ ಅವರ ವಿಚಾರ. ಸಿಟಿ ರವಿ ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ವಾರ್ನಿಂಗ್ ಅನ್ನ ಕೊಟ್ಟರು, ಜೊತೆಗೆ ರಾಮುಲು ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಯಾವುದು ನೋಡಿ, ಒಂದು ನಿಮಿಷ, ವಾರ್ನಿಂಗ್ ಗಿರ್ನಿಂಗ್ ಅನ್ನೋಂಥ ಶಬ್ದ ಸರಿಯಲ್ಲ. ನೀವು ಇದ್ರ ಕೋರ್ ಕಮಿಟಿಯಲ್ಲಿ ಆ ಥರ ಎಲ್ಲ ಸರಿ ಇಲ್ಲ. ಹಲವಾರು ವಿಷಯಗಳು ಚರ್ಚೆ ಸೌಹಾರ್ದತೆಯಿಂದ ಚರ್ಚೆ ಆಗಿದ್ದಾವೆ ಎಲ್ಲವೂ. ಯಾವುದೂ ವಾರ್ನಿಂಗ್ ಗಿರ್ನಿಂಗ್ ಅಂತ ಪ್ರಶ್ನೆ ಇಲ್ಲ. ಯಾವುದೂ ಬಗೆಹರಿಲಾರ್ದಂಥ ಸಮಸ್ಯೆ ನಿನ್ನೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಲ್ಲ. ನಾವು ಅದನ್ನು ಬಗೆಹರಿಸ್ತೇವೆ.